So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಾನು ಲೈವ್ ಬಂದಾಗ ಭವ್ಯಗೌಡವರು ಒಂದು ಉಸ್ತುವಾರಿ ಮಾಡಬೇಕಾದ್ರೆ ಸುಮ್ಮನೆ ಅವ್ರು ಕೊಟ್ಟರು ಅಂದ್ಬಿಟ್ಟು ಇವರು ಫೋನ್ನ ಕೊಟ್ಟಿದ್ದಾರೆ, ಇಲ್ಲಿ ಮೋಸ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೇಳಿದ್ರಿ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ. ಸೊ ಹಾಗಾಗಿ ಇದೊಂದು ಕ್ಲಾರಿಟಿ ವಿಡಿಯೋ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಮುಂದೆ ಯಾವುದೇ ವಿಷಯದ ಬಗ್ಗೆ ಅಲ್ಲಿರುವಂಥ ವಿಷಯ ಬೇರೆ ಆಗಿದ್ದು ಅಲ್ಲಿ ಬೇರೆ ಥರ ಜನಗಳಿಗೆ ಪೋರ್ಟ್ರೇಟ್ ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಅದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ, ಓಕೆನಾ? ಯಾಕಂದರೆ ಯಾರಿಗೂ ಕೂಡ ಇಲ್ದಿರೋ ಅವ್ರು ಮಾಡಿರೋ ತಪ್ಪಿಗೆ ಸಿ ಒಂಥರ ತಪ್ಪಾಗಿ ಅಪಪ್ರಚಾರ ಆಗೋದು ಬೇಡ. ಸೊ ಹಾಗಾಗಿ ಮೊದಲು ಮೋಕ್ಷ ವಿಷಯದಲ್ಲಿ ಕೂಡ ಇದೇ ರೀತಿ ಕೇಳಿದ್ರಿ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ವಿಡಿಯೋ ಕೊಟ್ಟೆ, ಮಾತಾಡಿದೆ ನಾನು ಅದ್ರ ಬಗ್ಗೆ ವಿಷಯದ ಬಗ್ಗೆ. ಇವಾಗ ಭವ್ಯಗೌಡರ ವಿಷಯ ಏನಪ್ಪ ವಿಷಯ ಅಂದರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ವರ್ಡ್ ಯೂಸ್ ಮಾಡಿದಾರಂತ, ಓಕೆನಾ? ಅವ್ರು ಕೊಟ್ಟಿದ್ದಕ್ಕೆ ನಾನು ಕೊಟ್ಟೆ ಅಂತ ಭವ್ಯಗೌಡರು ಹೇಳಿದ್ದಾರೆ ಅಂತ ಇವಾಗ ಬರ್ತಿರೋಂಥದ್ದು. ಉಸ್ತುವಾರಿ ಮಾಡಿದ್ಲ ಅವಾಗ ಅವಾಗ ರಜತ್ ಅವರು ಮತ್ತು ಇವರು ಉಸ್ತುವಾರಿ ಮಾಡಿ ಕೆಲಸ ಮಾಡಿದರು. ಆ್ಯಂಡ್ ಇವಾಗ ಅವ್ರು ಏನು ಹೇಳಿದ್ದಾರೆ ಎಕ್ಸಾಕ್ಟಾಗಿ ಅಂತ ಕೇಳಿಸ್ಕೊಳ್ಳಿ, ನಾನು ವಿಡಿಯೋನ ಪ್ಲೇ ಮಾಡ್ತೀನಿ
ಬರ್ತಾ ಅದು ಫೌಲ್ ಏನಕ್ಕೆ ವೇಸ್ಟ್ ಅದು.
ಅವ್ರು
ನೋಡಿ. ಇಲ್ಲಿ ಗೌತಮ್ ಹೇಳುವಂಥದ್ದು ಅಲ್ಲಿ ಏನು ಹೋಗೋ ಬರೋದಕ್ಕೆಲ್ಲ ಫೋನ್ ಕೊಡ್ತಿದಾರಲ್ಲ ಅದು ವೇಸ್ಟ್ ಅಂತ. ಇವಾಗ ನಮಗೆ ಎಷ್ಟೋ ಅನಿಸಿದ್ದು, ನಾನು ಕೂಡ ಇದ್ರ ಬಗ್ಗೆ ಮಾತಾಡಿದ್ದೆ. ಸುಮ್ಮನೆ ಇಲ್ಲಿರುವಂಥ ಸ್ಪರ್ಧಿಗಳು ಅಲ್ಲಿ ಬಿಗ್ ಬಾಸ್ ಕೊಟ್ಟಂಥ ರೂಲ್ಸ್ಗಳಿಂದ ಅದನ್ನು ಫಾಲೋ ಮಾಡ್ರೆ ಆಗುತ್ತೆ. ಸುಮ್ಮನೆ ಹೋಗೋ ಬರೋದಕ್ಕೆಲ್ಲ ಅವರು ಫೋಲ್ ಫೋಲ್ ಅಂದ್ಕೊಂಡು ಇಪ್ಪತ್ತು ಸೆಕೆಂಡ್ ಮಾಡುವಂಥದ್ದು, ಹತ್ತು ಸೆಕೆಂಡ್ ಕೊಡುವಂಥದ್ದು ತಪ್ಪು ಗುರು, ಅದೆಲ್ಲ ಚೆನ್ನಾಗಿರಲ್ಲ, ಅದರಿಂದ ಒಂದಿಷ್ಟು ಗಲಾಟೆ ಕೂಡ ಆಗುತ್ತೆ ಅಂತ ಹೇಳಿದ್ದೆ. ಅದನ್ನೇ ಗೌತಮ್ ಹೇಳ್ತಿರುವಂಥದ್ದು, ಓಕೆನಾ? ಇವಾಗ ಭವ್ಯಗೌಡರ ರಿಯಾಕ್ಷನ್ ಕೇಳಿ ಮಾತನ್ನ
ಕೊಟ್ಟೆ, ಅವ್ರು ಕೊಟ್ಟಿದ್ಮೇಲೆ ನಾನು ನಾನು ಆದ್ರೂ
ಏ ಪಾಪ ಇವ್ರು ಹೋಗ್ತಾ
ನೋಡಿ. ಅವರು ಕೊಟ್ಟಿದ್ದ ಮೇಲೆ ಏನು ಹೇಳಿ, ಅವ್ರು ಕೊಟ್ಟಿದ್ದ ಮೇಲೆ
ಬರ್ತದ.
ಈ ನಾನು ಅವ್ರಿಗೆ ತುಂಬಾ ಕೊಡ್ಲೂ ಇಲ್ಲ. ಮೂರ್ ಫೌಲ್
ಇವ್ರ
ಸೊ ಇಲ್ಲೇ ಕ್ಲಿಯರ್ ಆಗುತ್ತೆ. ಅವರು ಅವ್ರು ಕೊಟ್ಟಿದ್ದಕ್ಕೆ ನಾನು ಕೊಟ್ಟೆ ಅಂತ ಹೇಳಲ್ಲ, ಅವ್ರು ಕೊಟ್ಟಿದ ಮೇಲೆ ನಾನು ಕೊಟ್ಟೆ ಅನ್ನೋಂಥದ್ದು. ಸೊ ನೀವು ಇದನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕಾಗುತ್ತೆ. ಈ ಕೊಟ್ಟ ಮೇಲೆ ಅನ್ನೋದಕ್ಕೂ ಅವ್ರು ಕೊಟ್ಟಿದ್ದಕ್ಕೆ ಅನ್ನೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇವಾಗ ಕೊಟ್ಟಿದ್ದು ಅವ್ರು ಕೊಟ್ಟಿದ್ದಕ್ಕೆ ನಾನು ಕೊಟ್ಟೆ ಅನ್ನೋ ಅಂತ ಬಂದಾಗ ಕ್ಲಿಯರಾಗಿ ನೀವೆಲ್ಲ ಏನು ಒಂದು ಹೇಟ್ನ ಮಾಡ್ತಿದ್ದೀರಾ ಭವ್ಯಗೌಡರ ವಿಷಯದಲ್ಲಿ, ಇವರು ಅವ್ರು ಕೊಟ್ಟಿರೋದಕ್ಕೆ ಇವ್ರು ಕೊಟ್ಟಿರೋಂತೆ ಹಾಗೆ ಇದು ಅಂತ ಅಂತ ಅದೆಲ್ಲ ಅರ್ಥ ಇದೆ ಅಂತ ಅನ್ಸುತ್ತೆ. ಯಾಕಂದರೆ ಕ್ಲಿಯರಾಗಿ ಇವಾಗ ಅವ್ರು ಏನೋ ಫೋಲ್ ಕೊಡ್ತಾಯಿದ್ರು, ಅದಕ್ಕೆ ನಾನು ಕೊಡಬೇಕು ಅಂದ್ಬಿಟ್ಟು ಕೊಟ್ಟೆ ಅನ್ನೋ ರೀತಿ ಬರುತ್ತೆ. ಆದರೆ ಭವ್ಯ ಗೌಡ ಹೇಳುವಂಥದ್ದು ಅದಲ್ಲ, ಅವರು ಹೇಳುವಂಥದ್ದು ಅವ್ರು ಕೊಟ್ಟ ಮೇಲೆ. ಅಂದರೆ ಇಲ್ಲಿ ರಜತ್ ಅವರು ಉಸ್ತುವಾರಿ ಮಾಡ್ತಿದ್ರು, ಚೈತ್ರ ಕುಂದಾಪುರ ಆಟ ಆಡ್ತಿದ್ರು. ಸೊ ಹಿಂಗಿರ್ಬೇಕಾದ್ರೆ ಅಲ್ಲಿ ಫೋಲ್ಗಳಾಗ್ತಿದ್ದಾಗ ಅಲ್ಲಿ ರಜತ್ ಅವರು ಅದಕ್ಕೆ ಫೋಲ್ ಕೊಡ್ತಿರ್ಬೇಕಾದ್ರೆ ಇಲ್ಲಿ ಅದೇ ಫೋಲ್ಗಳನ್ನ ಮಾಡ್ತಿದ್ದಂಥದ್ದು ನಮ್ಮ ಐಶು. ಸೊ ಹಾಗಾಗಿ ಭವ್ಯಗೌಡರು ಕೂಡ ಅವ್ರು ಕೊಟ್ಟ ಮೇಲೆ ನಾನು ಇದಕ್ಕೆ ಫೋಲ್ಗಳನ್ನ ಕೊಡ್ತೀನಿ ಅಂದ್ಬಿಟ್ಟು ಕೊಟ್ಟರು. ಇಲ್ಲ ನಾನು ಕೊಡ್ತಾ ಇರಲಿಲ್ಲ, ಅವ್ರು ಕೊಡಲಿಲ್ಲ ಅಂದಿರ ಆ ಫೋಲ್ಗಳನ್ನ ಥರ ನಾನು ಕೊಡ್ತಿರಲಿಲ್ಲ ಅಂತ ಅವ್ರು ಹೇಳಿದಂಥ ಅರ್ಥ ಆಯಿತು. ಅದನ್ನು ಬೇರೆ ರೀತಿ ಪೋರ್ಟ್ರೇಟ್ ಮಾಡ್ತಿದ್ದಾರೆ. ಇದು ಸುಳ್ಳು ಆ್ಯಂಡ್ ತಪ್ಪು ಕೂಡ. ಆ ಕೆಲಸ ಮಾಡಬೇಡಿ, ಯಾಕಂದರೆ ನೀವು ಕೂಡ ಕ್ಲಿಯರಾಗಿ ಆಡಿಯೋನ ಇದೆ, ವಿಡಿಯೋನೂ ಕೂಡ ಇದೆ, ಇಲ್ಲೇ ಅಬ್ಸರ್ವ್ ಮಾಡ್ಬೋದು. ಇದ್ರ ಜೊತೆಗೆ ಚೈತ್ರ ಕುಂದಾಪುರ ಅವರು ಮಾತುಗಳು ಕೇಳಿ.
ಎಲ್ಲ ಸಿಕ್ಕೊಂಡು ಹೋಗ್ತಾರೆ. ಒಳಗಡೆ ಹೊರಗಡೆ ಹೋಗೋ ಲೈನ್ ಟಚ್ ಆಯ್ತು ಒಂದು ಫೌಲು. ಎಂತ ಮನುಷ್ಯ.
ಇಲ್ಲಿ ರಜತ್ ಅವ್ರಿಗೆ ಬೈತಿರೋಂಥದ್ದು ಚೈತ್ರ ಕುಂದಾಪುರ, ಅಂದರೆ ಹೊರಗಡೆ ಹೋಯ್ತು ಹೊರಗಡೆ ಹೋಯ್ತು ಅಲ್ಲಿ ಟಚ್ ಆಯಿತು ಅಂತೆಲ್ಲ ಫೋನ್ ಕೊಡ್ತಾ ಇರೋಂಥ ಇದನ್ನೇ ಮೆನ್ಷನ್ ಮಾಡಿದಂಥದ್ದು. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಭವ್ಯಗೌಡರು ಏನು ಫೋಲ್ಗಳನ್ನ ಕೊಟ್ಟಿದ್ದಾರೆ ಆ ಫೋಲ್ಗಳಿಗೆಲ್ಲ ಒಂದು ನಿಮಗೆ ಪ್ರೂಫ್ಗಳು ಎಪಿಸೋಡಲ್ಲಿ ಸಿಗುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಫಸ್ಟ್ ಬರ್ತಾರೆ ಐಶು, ಬಂದ ಮೇಲೆ ಅಲ್ಲಿ ಹೊರಗಡೆ ಬಂದು ಎತ್ಕೊಂಡಿರಲ್ಲ, ಅದಕ್ಕೊಂದು ಬರುತ್ತೆ. ಅದಾದಮೇಲೆ ತುಣಿದಿರೋದು ಬಂದಿರೋದು ಕೂಡ ಇದೆ, ನಿಮ್ಗೆ ಅಲ್ಲೇ ಕ್ಲಿಯರ್ ಆಗಿದೆ. ಸೊ ಹಾಗಾಗಿ ನೀವು ಅದನ್ನು ಬೇರೆ ಥರದ್ದು ಹೆಂಗೆ ಥಿಂಕ್ ಮಾಡ್ತೀರ ಅಂತ ಗೊತ್ತಿಲ್ಲ. ಸುಮಾರು ಜನ ಮತ್ತೆ ಎಪಿಸೋಡ್ಗಳನ್ನ ನೋಡಲ್ಲ. ಹಾಗಾಗಿ ನೀವೇನು ಪೋಸ್ಟ್ಗಳನ್ನ ಮಾಡ್ತೀರಾ ಅದನ್ನು ತುಂಬ ಚೆನ್ನಾಗಿ ನಂಬ್ತಾರೆ. ಹಾಗಾಗಿ ಈ ಥರ ಕೆಲಸಗಳನ್ನ ಮಾಡೋದು ಬೇಡ. ಯಾವುದೇ ಸ್ಪರ್ಧೆ ಆಗ್ಬೋದು, ಅವರೆಲ್ಲ ನಮ್ಮವರೇ. ಮೂರ್ನಾಲ್ಕು ತಿಂಗಳಿಗೂ ಶೋಗೋಸ್ಕರ ಅವ್ರನ್ನ ಕ್ಯಾರೆಕ್ಟರ್ನ ಅಥವಾ ಅವ್ರ ವಿಷಯನ ಬೇರೆ ಥರ ಪೋರ್ಟ್ರೇಟ್ ಮಾಡುವಂಥದ್ದೆಲ್ಲ ಯಾರೂ ಮಾಡಬೇಡಿ. ಅದು ಮೋಕ್ಷ ಆಗ್ಬೋದು, ಭವ್ಯ ಆಗ್ಬೋದು, ಯಾರದೇ ಆಗ್ಬೋದು, ಈ ಕೆಲಸಗಳನ್ನ ಮಾಡಬೇಡಿ. ಸೊ ಇದು ನನ್ನ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ ಅಷ್ಟೇ, ಓಕೆನಾ? ಸೊ ಇದೇ ರೀತಿ ಬೇರೆ ವಿಷಯಗಳ ಬಗ್ಗೆ ಯಾವ್ದಾದ್ರು ಒಂದು ವಿಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.